ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕೃಷಿ ಸ್ನೇಹಿ ಕೃಷ್ಣ ಆನವಟ್ಟಿ. ಕೃಷಿ ಸ್ನೇಹಿ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ದನ್ನ ಎಲ್ಲರಿಗೂ ಸ್ವಾಗತವನ್ನು ಹೇಳ್ತಾ, ಸೊ ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಿಮಗೆ ನಮ್ಮ ಹೊಸ ವಿಡಿಯೋಗಳು ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಿಮಗೆ ಮಾಹಿತಿ ತಕ್ಷಣಕ್ಕೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಸದ್ಯ ಈಗಿರುವ ಪರಿಸ್ಥಿತಿಯಲ್ಲಿ ಶುಂಠಿಯ ದರ ಏನಿದೆ, ಸೊ ದರ ಹೆಚ್ಚಾಗುತ್ತಾ ಅಥವಾ ಕಡೆ ಕಡಿಮೆ ಆಗುತ್ತಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮಗೆ ಒಂದಷ್ಟು ಮಾಹಿತಿ ಸಿಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತಲೇ ಹೇಳ್ಬೋದು. ದೆಹಲಿಯ ಸದ್ಯದ ಶುಂಠಿಯ ದರ ಪ್ರತಿ ಕ್ವಿಂಟಲ್ಗೆ ಸೊ ನಾಲ್ಕು ಸಾವಿರದ ಎರಡುನೂರಿಂದ ನಾಲ್ಕು ಸಾವಿರದ ಐದುನೂರು ಇದೆ. ಸೊ ಜೈಪುರದಲ್ಲಿ ನಾಲ್ಕು ಸಾವಿರದಿಂದ ನಾಲ್ಕು ಸಾವಿರದ ಎರಡುನೂರು ರೂಪಾಯಿ ಇದೆ ಅಂತಲೇ ಹೇಳ್ಬೋದು. ಹಾಗೆ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಸೊ ದರ ಇವ ಈ ದಿನ ಏನಿದೆ ಅಂತ ನೋಡೋದಾದರೆ, ಸದ್ಯದಲ್ಲಿ ಪ್ರತಿ ಅರವತ್ತು ಕೆ ಜಿಯ ವಾಷಿಂಗ್ ದರ ಹಾಸನದಲ್ಲಿ ಸಾವಿರದ ನಾನ್ನೂರಿಂದ ಸಾವಿರದ ಆರುನೂರವರೆಗೂ ಇದೆ. ಸೊ ಪಿರಿಯಾಪಟ್ಟಣದಲ್ಲಿ ಸಾವಿರದ ಮುನ್ನೂರಿಂದ ಸಾವಿರದ ಐದುನೂರು ಇದೆ. ಸೊ ಮೈಸೂರಲ್ಲಿ ಸಾವಿರದ ನಾನ್ನೂರಿಂದ ಸಾವಿರದ ಆರುನೂರು ಇದೆ. ಶಿವಮೊಗ್ಗದಲ್ಲಿ ಸಾವಿರದ ಆರುನೂರಿಂದ ಸಾವಿರದ ಎಂಟುನೂರು ಇದೆ ಅಂತಲೇ ಹೇಳ್ಬೋದು. ಕೆಲವು ಭಾಗಗಳಲ್ಲಿ ಶುಂಠಿಯ ದರ ಯಾಕೆ ಕಡಿಮೆ ಇದೆ, ಸೊ ವ್ಯತ್ಯಾಸ ಯಾಕಾಗುತ್ತೆ ಅಂದರೆ, ಸೊ ಸೊ ಹಿಮಾಚಲ ಶುಂಠಿ ಆದರೆ ನಿಮಗೆ ಎರಡು ನೂರು ಮುನ್ನೂರು ಜಾಸ್ತಿ ಇರುತ್ತೆ. ಸೊ ಹಿಮಾಚಲ ಶುಂಠಿ ಒಣ ಶುಂಠಿಗೆ ಹೋಗೋದ್ರಿಂದ ಅದರ ರೇಟು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಹಿಮಾಚಲ ಶುಂಠಿ ಬೆಳೆಯುವಂಥ ಜಿಲ್ಲೆಗಳಲ್ಲಿ ಸ್ವಲ್ಪ ದರ ಹೆಚ್ಚಿಗೆ ಇರುತ್ತೆ. ಸೊ ಪಿರಿಯಾಪಟ್ಟಣ, ಹಾಸನ ಭಾಗಗಳಲ್ಲಿ ಕೆಲವೊಂದು ಕಡೆ ಯಾಕೆ ರೇಟ್ ದರ ಕಡಿಮೆ ಇದೆ ಅಂತ ನೋಡೋದಾದರೆ, ಸೊ ಶುಂಠಿಯ ಒಂದು ಕೀಳುವ ವೆಚ್ಚವನ್ನು ಕೂಡ ಸೊ ಆ ತಗೊಳ್ಳೋಂಥರೇ ಭರಿಸೋದ್ರಿಂದ ಅಲ್ಲಿ ಒಂದು ಎರಡು ನೂರು ಮುನ್ನೂರು ಕಡಿಮೆನೇ ಇರುತ್ತೆ. ಸೊ ಒಟ್ಟಾರೆಯಾಗಿ ಹೇಳೋದಾದರೆ ಹಿಮಾಚಲ ಮತ್ತು ರಿಗೋಡಿ ಶುಂಠಿಗೆ ಸ್ವಲ್ಪ ಎರಡುನೂರು ಮುನ್ನೂರರಿಂದ ವ್ಯತ್ಯಾಸ ಖಂಡಿತ ಇರುತ್ತೆ. ಹಾಗಾದರೆ ಶುಂಠಿ ದರ ಹೆಚ್ಚಳ ಆಗುತ್ತಾ ಅನ್ನುವ ನಾವು ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದರೆ ಖಂಡಿತ ದರ ಸ್ವಲ್ಪ ಪ್ರಮಾಣ ಹೆಚ್ಚಿಗೆ ಆಗ್ಬೋದು. ಇಷ್ಟು ವರ್ಷಕ್ಕೆ ಹೋಲಿಸಿದರೆ ಇದು ಲೀಸ್ಟ್ ಅಂತಲೇ ಹೇಳ್ಬೋದು. ಈ ದರ ಇದಕ್ಕಿಂತ ಒಂದು ಕಡಿಮೆ ಆಗೋ ಸಾಧ್ಯತೆ ತುಂಬ ಕಡಿಮೆ ಇದೆ, ಹೆಚ್ಚಳ ಆಗಬಹುದು. ಹಾಗಾದರೆ ಯಾವ ಯಾವ ಶುಂಠಿ ಹೆಚ್ಚಳ ಆಗುತ್ತೆ? ಹಿಮಾಚಲ ಶುಂಠಿಗೆ ಒಂದು ಒಳ್ಳೆಯ ದರ ಬರ್ಬೋದು, ಅತಿ ಹೆಚ್ಚು ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಪರಿಸ್ಥಿತಿ ನೋಡಿದರೆ ಸ್ವಲ್ಪ ಪ್ರಮಾಣದ ಹೆಚ್ಚಿಗೆ ಆಗ್ಬೋದು. ಅದು ಯಾವ ಯಾವ ತಿಂಗಳಲ್ಲಿ ಅಂದರೆ ಡಿಸೆಂಬರ್ ಎಂಡ್ ಅಥವಾ ಜನವರಿ ಫಸ್ಟಲ್ಲಿ ಸ್ವಲ್ಪ ಹೆಚ್ಚಳ ಆಗುವ ಸಾಧ್ಯತೆ ಇದೆ. ರಿಗೋಡಿ ಶುಂಠಿ ಬಗ್ಗೆ ಹೇಳೋದಾದರೆ ಇದರ ದರ ಅಷ್ಟೊಂದು ಹೆಚ್ಚಳ ಆಗೋಕ್ಕೆ ಸಾಧ್ಯತೆ ತುಂಬ ಕಡಿಮೆ ಇದೆ. ಇದರ ದರ ಸ್ವಲ್ಪ ಒಂದು ಅವರೇಜಲ್ಲಿ ಹೆಚ್ಚಿಗೆ ಆಗುತ್ತೆ, ತುಂಬ ಹೆಚ್ಚಿಗೆ ಆಗುವ ಸಾಧ್ಯತೆ ತುಂಬ ಕಡಿಮೆ ಇದೆ ಅಂತಲೇ ಹೇಳ್ಬೋದು.
ಶುಂಠಿ ದರ ಏನಾದರೂ ಕಡಿಮೆ ಆಗಿಬಿಡುತ್ತಾ, ಇದಕ್ಕಿಂತ ಏನಾದರೂ ಕಡಿಮೆ ಆಗುತ್ತಾ ಅನ್ನುವ ಒಂದು ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದರೆ, ಸೊ ರಿಗೋಡಿ ಶುಂಠಿನ ಎಲ್ಲ ಒಟ್ಟಿಗೆ ಕೀಳಕ್ಕೆ ಹೋದರೆ ಸೊ ಎಲ್ಲರೂ ಒಂದು ಭಯದಿಂದ ಅದು ಶುಂಠಿನ ಹೆಚ್ಚು ದಿನ ಇಡ್ಲಿಕ್ಕೆ ಆಗೋದಿಲ್ಲ. ಆ ಕಾರಣಕ್ಕಾಗಿ ಎಲ್ಲ ಭಾಗಗಳಲ್ಲಿ ಒಂದೇ ಸಾರಿಗೆ, ಉದಾಹರಣೆಗೆ ಹಾಸನ ಮತ್ತು ಪಿರಿಯಾಪಟ್ಟಣದಲ್ಲಿ ಎಲ್ಲ ಒಟ್ಟಿಗೆ ಕೀಳ್ತಾ ಇದ್ದಾರೆ. ಸೊ ಇನ್ನೂ ಸ್ವಲ್ಪ ದರ ಕಡಿಮೆ ಆಗುವ ಚಾನ್ಸಸ್ ಇದೆ. ಸೊ ಅದು ಎಲ್ಲಿವರೆಗೆ? ಸೊ ಡಿಸೆಂಬರ್ ಎಂಡ್ವರೆಗೂ ಸ್ವಲ್ಪ ಕಡಿಮೆ ಆಗುವ ಚಾನ್ಸಸ್ ಇದೆ. ಡಿಸೆಂಬರ್ ನಂತರ ಸ್ವಲ್ಪ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ಕಾರಣಕ್ಕೂ ಹಿಮಾಚಲ ಶುಂಠಿ ನೀವು ದರ ನೋಡೋದಾದರೆ ಯಾವ ಕಾರಣಕ್ಕೂ ಇದಕ್ಕಿಂತ ಕಡಿಮೆ ಆಗುವ ಸಾಧ್ಯತೆ ತುಂಬ ಕಡಿಮೆ ಇದೆ. ಯಾಕೆ ಅನ್ನುವ ಒಂದು ಪ್ರಶ್ನೆ ನೋಡೋದಾದರೆ, ನಾವು ಒಣ ಶುಂಠಿಯ ದರ ಹೆಚ್ಚಳ ಇದೆ. ಒಣ ಶುಂಠಿ ಕನಿಷ್ಠ ಎರಡುನೂರ ಎಂಬತ್ತರಿಂದ ಮುನ್ನೂರು ದರ ಇರೋದ್ರಿಂದ ಸೊ ಹಿಮಾಚಲ ಶುಂಠಿಯನ್ನು ಒಣ ಶುಂಠಿಗೂ ಬಳ ಒಣ ಶುಂಠಿಯಾಗಿ ಒಂದು ಪರಿವರ್ತನೆ ಮಾಡುವ ಒಂದು ಕಾರಣದಿಂದ ಒಣ ಶುಂಠಿ ಇರೋದ್ರಿಂದ ಹಿಮಾಚಲ ಶುಂಠಿಗೆ ದರ ಕಡಿಮೆ ಆಗೋ ಸಾಧ್ಯತೆ ತುಂಬ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಶುಂಠಿಯನ್ನು ಇಡೋದಾ ಅಥವಾ ಕೊಡೋದಾ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದರೆ, ನಿಮ್ಮ ಶುಂಠಿ ರೋಗರಹಿತವಾಗಿದ್ದು ಅದು ಉತ್ಕೃಷ್ಟವಾಗಿದ್ದು ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನೋದಾದರೆ ಅದು ರಗೋಡಿ ಶುಂಠಿ ಆಗಿದ್ದರೆ ನೀವು ಡಿಸೆಂಬರ್ ಒಳಗೆ ಕೊಡೋದು ತುಂಬ ಉತ್ತಮ, ಅಥವಾ ಜನವರಿ ಫಸ್ಟ್ ವೀಕಲ್ಲಿ ಅದರೊಳಗಡೆ ಕೊಡೋದು ತುಂಬ ಉತ್ತಮ. ಹಿಮಾಚಲ ಶುಂಠಿ ಆಗಿದ್ದರೆ ರೋಗ ಇಲ್ಲ ಅನ್ನೋದಾದರೆ ಖಂಡಿತ ನೀವು ಮಣ್ಣು ಹಾಕಿ ಅದರ ಮೇಲೆ ಬೆಡ್ಗಳ ಮೇಲೆ ಮಣ್ಣು ಹಾಕಿ ತುಂಬ ದಿನ ದಿನಗಳ ಒಳಗೆ ಇಡ್ಬೋದು. ಆದರೆ ನೀವು ರೆಗೋಡಿ ಶುಂಠಿಯನ್ನು ತುಂಬ ದಿನ ಇಡಲಿಕ್ಕೆ ಆಗೋದಿಲ್ಲ. ಸೊ ಅಂಥವರು ರೋಗ ಇರುವಂತಹ ಬೆಡ್ಗಳನ್ನು ಆದಷ್ಟು ಬ ಬೇಗ ಕಿತ್ತು ಮಾರೋದ್ರಲ್ಲಿ ಒಂದು ಒಳ್ಳೆಯ ಒಂದು ನಿರ್ಧಾರ ಅಂತಲೇ ಹೇಳ್ಬೋದು. ಹಾಗಾದರೆ ಶುಂಠಿಯನ್ನು ತುಂಬ ಬೆಳೆದಿರೋರು, ಸುಮಾರು ಒಂದು ಐದು ಹತ್ತು ಎಕರೆ ಬೆಳೆದಿರೋರು ಹೇಗೆ ಕೊಡ್ಬೋದು? ಒಂದು ಮೂರು ಹಂತವನ್ನು ಮೂರು ಹಂತದಲ್ಲಿ ಶುಂಠಿಯನ್ನು ನೀವು ಕೊಡೋದು ಒಳ್ಳೆಯದು. ಮೊದಲನೇ ಹಂತ ಒಂದಷ್ಟು ಈಗ ಮೂರು ಎಕರೆ ಇದ್ದರೆ ಒಂದು ಎಕರೆನ ಮೊದಲಿಗೆ ಈ ಈ ಡಿಸೆಂಬರ್ ಒಳಗೆ ಕೊಟ್ಟು, ನೆಕ್ಸ್ಟ್ ಒಂದು ಏಪ್ರಿಲ್ ಮಾರ್ಚ್ ಒಳಗೆ ಒಂದು ಎಕರೆ ಕೊಟ್ಟು, ಕೊನೆ ಹಂತದಲ್ಲಿ ಇನ್ನೊಂದು ಎಕರೆನ ಕೊಡೋದು ಒಂದು ಉತ್ತಮ ಆಯ್ಕೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ನಿರ್ಧಾರಗಳನ್ನು ನೀವೇ ಯೋಚನೆ ಮಾಡಿ ಖಂಡಿತ ನಿರ್ಧಾರ ತೆಗೆದುಕೊಳ್ಳಿ. ಆಮೇಲೆ ಇನ್ನೊಂದು ಇನ್ನೊಂದು ಆಯ್ಕೆ ಏನಂದರೆ, ಖಂಡಿತ ನೀವು ರೋಗ ಇರುವಂಥ ಬೆಡ್ಗಳನ್ನು ಮೊದಲೇ ಕಿತ್ತು ಮಾರಾಟ ಮಾಡೋದು ತುಂಬ ಒಳ್ಳೆಯದು. ಯಾಕೆ ಅಂದರೆ ಹೆಚ್ಚಿನ ದಿನಗಳವರೆಗೆ ಇಟ್ಟರೆ ಅದು ಶುಂಠಿ ಬೇಗ ಹಾಳಾಗುತ್ತೆ. ಸೊ ನೀವು ಇವುಗಳನ್ನು ಖಂಡಿತ ಗಮನದಲ್ಲಿಟ್ಕೊಂಡು ಮುಂದುವರಿಯಬಹುದು. ನಾವು ನೀಡ್ತಾರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೇರೆ ರೈತರುಗಳು ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಸೊ ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ನಿಮಗೆ ಹಂಚಿಕೊಳ್ತಾ ಇದ್ದೀನಿ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ ಕೃಷಿ ಸ್ನೇಹಿ ಕೃಷ್ಣ ಅನವಟಿ. Thank you.